ದೇವ ಭಾಷೆಯ ನಾನರಿಯೇ, ಹೋಮ ಹವನವ ಮಾಡಲು ನಾ ತಿಳಿಯೇ. ದನ ಕನಕಾದಿ ವಸ್ತುವಾಹನಗಳ ನಿನಗರ್ಪಿಸುವ ಶಕ್ತಿ ನನಗಿಲ್ಲ ಹರಿಯೇ. ನಿನ್ನ ನಾಮಾಮೃತವ ಮನತಣಿಯೇ ನಾನಾಡುವೆ. ಗೋವಿಂದ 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 ನಿನ್ನ ನಾಮವೇ ಚಂದ, ಗೋವಿಂದ ನಿನ್ನ ನಾಮವೇ ಅಂದ, ಗೋವಿಂದ ನಿನ್ನ ನಾಮವೇ ಚಂದ, ಗೋವಿಂದ ನಿನ್ನ ನಾಮವೇ ಅಂದ, ಗೋವಿಂದ ನಿನ್ನ ನಾಮವೇ ಚಂದ. ಅಣುರೇಣು ತೃಣ ಕಾಷ್ಟ ಪರಿಪೂರ್ಣ ಗೋವಿಂದ. ಆ ಆ ಅಣುರೇಣು ತೃಣ ಕಾಷ್ಟ ಪರಿಪೂರ್ಣ ಗೋವಿಂದ, ನಿರ್ಮಲಾತ್ಮಕನಾಗಿ ಇರುವುದೇ ಆನಂದ, ನಿರ್ಮಲಾತ್ಮಕನಾಗಿ ಇರುವುದೇ ಆನಂದ. ಗೋವಿಂದ ನಿನ್ನ ನಾಮವೇ ಚಂದ ಗೋವಿಂದ, ನಿನ್ನ ನಾಮವೇ ಚಂದ ಗೋವಿಂದ, ನಿನ್ನ ನಾಮವೇ ಚಂದ. ಸೃಷ್ಟಿ ಸ್ಥಿತಿ ಲಯ ಕಾರಣ ಗೋವಿಂದ ಗೋವಿಂದ ಗೋವಿಂದ. ಸೃಷ್ಟಿ ಸ್ಥಿತಿ ಲಯ ಕಾರಣ ಗೋವಿಂದ, ಈ ಪರಿ ಮಹಿಮೆಯ ತಿಳಿಯುವುದಾನಂದ, ಈ ಪರಿ ಮಹಿಮೆಯ ತಿಳಿಯುವುದಾನಂದ ಗೋವಿಂದ, ನಿನ್ನ ನಾಮವೇ ಚಂದ ಗೋವಿಂದ, ನಿನ್ನ ನಾಮವೇ ಅಂದ ಗೋವಿಂದ, ನಿನ್ನ ನಾಮವೇ ಚಂದ. ಪರಮ ಪುರುಷ ಶ್ರೀ ಆ ಪರಮ ಪುರುಷ ಶ್ರೀ ಪುರಂದರ ವಿಠಲನ, ಪರಮ ಪುರುಷ ಶ್ರೀ ಪುರಂದರ ವಿಠಲನ, ಹಿಂಗದ ದಾಸರ ನೆನೆಯುವುದಾನಂದ, ಹಿಂಗದ ದಾಸರ ನೆನೆಯುವುದಾನಂದ ಗೋವಿಂದ, ನಿನ್ನ ನಾಮವೇ ಚಂದ ಗೋವಿಂದ, ನಿನ್ನ ನಾಮವೇ ಅಂದ.
ಗೋವಿಂದ ನಿನ್ನ ನಾಮವೇ ಚಂದ. ಲಕ್ಷ್ಮೀ ರಮಣ ಗೋವಿಂದ, ಆಂಜನೇಯ ವರದ ಗೋವಿಂದ, ಭುಜವರದ ಗೋವಿಂದ, ನಂಬಿದ ಭಕ್ತರ ಉದ್ಧಾರ ಮಾಡು ಗೋವಿಂದ. ಪರಮ ಪುರುಷ ಶ್ರೀ ಪುರಂದರ ವಿಠಲನ ಇಂಗದ ದಾಸರ ನೆನೆಯುವುದಾನಂದ. ನೀನ್ ಯಾಕೋ ನಿನ್ನ ಹಂಗೆ ಯಾಕೋ ನಿನ್ನ ನಾಮದ ಬಲ ಒಂದಿದ್ದರೆ ಸಾಕು. ಲಕ್ಷ್ಮಣಪ್ಪನವ್ರಿಲ್ಲ, ಅವ್ರ ಹೆಸರು ಮಾತ್ರ ಇದೆ ಈಗ ನಮ್ಮ ನಡುವೆ. ಯಾಕಿದೆ ಅಂದ್ರೆ ಸ್ವಲ್ಪ ವಿಶಿಷ್ಟವಾದ ಬದುಕು ಅವ್ರದ್ದು, ಅದಕ್ಕೋಸ್ಕರ ಇದೆ. ನಾವು ನೆನಪು ಮಾಡಿಕೊಳ್ಳೋದು ಯಾರನ್ನ ಅಂದ್ರೆ ಯಾರು ಸ್ವಾರ್ಥ ಬಿಟ್ಟು ಸ್ವಲ್ಪ ಬದುಕ್ತಾರೋ ಅವ್ರು ನೆನ್ಕೋತೀವಿ. ತಮ್ಮ ಮನೆ ಮಾತ್ರ ಕಟ್ಕೊಳ್ಳಿಲ್ಲ, ದೇವಸ್ಥಾನ ಕಟ್ಟಬೇಕಂತ ಹೋರಾಟ ಮಾಡಿದವ್ರು, ಪ್ರಯತ್ನ ಮಾಡಿದ್ರು, ಕಟ್ಟಿ ಯಶಸ್ವಿ ಆದವರು. ಒಂದು ಹಬ್ಬ ಮಾಡಿಸ್ಬೇಕು, ನಾಲ್ಕು ಜನಕ್ಕೆ ಏನಾದರೂ ಅನ್ನ ಒಂದು ನೆಪ ಹುಡುಕ್ತಾರೆ. ಒಳ್ಳೋರು ಬಹಳ ಜನ ನೆಪ ಹುಡುಕ್ತಾರೆ, ಏನ ಮಾಡ ಅನ್ನದಾನ ಮಾಡಬೇಕು, ಅನ್ನದಾನ ಮಾಡಬೇಕು, ಏನಾದರೂ ಮಾಡ್ಬೇಕಲ್ಲ ಅಂತ. ಯಾಕೆಂದ್ರೆ ಸೇಫ್ಟಿ ಮಾಡ್ಕೋದೇ ಆಗ್ತದೆ ಕೆಲವ್ರಿಗೆ. ಸಂಪಾದನೆ ಆದ್ಮೇಲೆ ಇದು ಹೆಂಗ್ ಉಳಿಸ್ಕನ ಅಂತ ಪ್ಲಾನ್ ಮಾಡ್ತಾರೆ ಬಹಳ ಜನ. ಅದರಲ್ಲೇ ಕೊರಗು ಸತ್ತೋಗ್ತಾರೆ ಬಿಡ್ರಿ. ಅದು ಒಬ್ಬರು ನಿವೃತ್ತ ಶಿಕ್ಷಕರು ಸಿಕ್ಕಿದ್ರು, ನಮಗೊಂದಷ್ಟು ದಿನ ಪಾಠ ಮಾಡಿದ್ರು. ನಮಸ್ಕಾರ ಗುರುಗಳೇ ಅಂದೆ. ನಮಸ್ಕಾರ ಕಣಪ್ಪ, ಚೆನ್ನಾಗಿದ್ದೀಯಾ ಅಂದ್ರು. ಚೆನ್ನಾಗಿದ್ದೀನಿ. ಯಾಕೋ ಮುಖ ಎಲ್ಲ ಊದ್ಕೊಂಡ್ಬಿಟ್ಟದೆ, ಕಣ್ಣೆಲ್ಲ ಊದ್ಕೊಂಡದೆ, ಏನ್ ಸರ್ ಆರೋಗ್ಯ ಸರಿ ಇಲ್ವಾ ಅಂದೆ. ಏ ಆರೋಗ್ಯ ಏನಪ್ಪ ನನಗೆ, ಬಿ ಪಿ ಇಲ್ಲ, ಶುಗರ್ ಇಲ್ಲ, ಎಪ್ಪತ್ತು ವರ್ಷ ಆದ್ರೂ ಆರಾಮಾಗಿದ್ದೀನಿ ಅಂತ. ಮತ್ತೆ ಯಾಕೆ ಕಣ್ಣೆಲ್ಲ ಹಿಂಗಾಗದೆ ಅಂದೆ. ನಿದ್ದೆ ಇಲ್ಲ ಅಂದ್ರು. ಯಾಕೆ ಸರ್ ನಿದ್ದಿಲ್ಲ ಅಂದೆ. ಅಯ್ಯೋ ಹೇಳಕ್ ನಾಚಿಕೆ ಆಯ್ತದೆ, ಸುಮ್ಮನೆ ಕೂತ್ಕೋ ಅಂದ್ರು. ನಾಚಿಕೆ ಯಾಕೆ ಸರ್ ಆಯ್ತದೆ ಅಂದೆ ನಾನು. ಏನ್ ಮಾಡ್ತೀಯಪ್ಪ, ಇಬ್ರು ಮಕ್ಕಳು ಬೆಂಗಳೂರಲ್ಲಿ ಅವ್ರೆ, ರಿಯಲ್ ಎಸ್ಟೇಟ್ ಎಲ್ಲ ಮಾಡ್ತಾವ್ರೆ, ರಿಯಲ್ ಎಸ್ಟೇಟ್ ಮಾಡ್ತಾರೆ, ಒಳ್ಳೆ ದುಡ್ಡು ಮಾಡವ್ರೆ, ಅಲ್ಲೆಲ್ಲ ಬ್ಯಾಂಕಲ್ಲಿ ಇಟ್ಕೋಬೇಕಲ್ವೇನೋ, ಅಲ್ಲೇನೋ ಇನ್ಕಮ್ ಟ್ಯಾಕ್ಸ್ ರೈಡ್ ಆಯ್ತದೆ ಅಂತ ತಂದು ತಂದು ಇಲ್ಲಿ ಮನೇಲಿ ಇಟ್ಬಿಡ್ತಾರೆ. ಈಗ ಇಬ್ರು ಅಲ್ಲವ್ರೆ, ನಾನು ನನ್ನ ಹೆಂಡತಿ ಇಬ್ರು ಇಲ್ಲಿವಿ, ಅವಳಿಗೆ ಬೇರೆ ಬಿ ಪಿ ಶುಗರು, ನನಗೆ ಎಪ್ಪತ್ತು ವರ್ಷ, ಅವಳಿಗೆ ಅರವತ್ತೈದು ವರ್ಷ. ಬೆಳಗಾನ ಯಾರೋ ಬಂದು ಕದ್ಬಿಡ್ತಾರೆ ಅಂತ ನಮ್ಮಿಬ್ರಿಗೂ ನಿದ್ದಿಲ್ಲ ಕಣಪ್ಪ. ಗಾಳಿ ಪಡ್ತು ಕಿಟಕಿ ಅಳ್ಳಾಡಿದ್ರೆ ಜೀವದಂಗೆ ಆಯ್ತದೆ ಅಂದ್ರು ಅವರು. ನಾನು ಒಳ್ಳೆ ಕತೆ ಮಾಡೋಲ್ಲ ಮೇಷ್ಟ್ರೆ, ಜಗತ್ತಲ್ಲಿ ಎಲ್ಲ ಅಪ್ಪ ಅವ್ವ ನನ್ನ ಮಕ್ಕಳು ದುಡ್ಡು ಸಂಪಾದನೆ ಮಾಡ್ತಿಲ್ಲ ಅಂತ ನಿದ್ದೆ ಮಾಡ್ತಿಲ್ಲ, ನಿಮ್ದು ಉಲ್ಟಾ ಕೇಸ್ ಆಗ್ಬಿಟ್ಟದೆಲ್ಲ, ಅವ್ರ ದುಡ್ಡು ಜಾಸ್ತಿ ಮಾಡ್ಬಿಟ್ಟು ನಿಮ್ಗೆ ನಿದ್ದಿಲ್ದಂಗೆ ಮಾಡಾಕ್ಬಿಟ್ಟವ್ರೆ. ಅಲ್ಲ ಸರ್, ನನಗೆ ನನಗನ್ನಿಸ್ತದೆ ನೀವ್ಯಾಕೆ ನಿದ್ಗೆಡಬೇಕು ಅಂತ. ಅಷ್ಟೆಲ್ಲ ದುಡ್ಡಿದ್ಮೇಲೆ ಒಂದಿಬ್ರು ಸೆಕ್ಯೂರಿಟಿ ಗಾರ್ಡರ್ಗೆ ಹೇಳ್ಬಿಡ್ರಿ, ಸೆಕ್ಯೂರಿಟಿರ್ಗೆ ಹೇಳ್ರಿ, ಮನೆನೂ ಕಾಯ್ತಾರೆ, ದುಡ್ಡು ಕಾಯ್ತಾರೆ, ನೆಮ್ಮದಿಯಾಗಿ ನೀವು ಮನೆ ಕಬದಾ ಅಂದೆ. ಅಯ್ಯೋ ಒಳ್ಳೆ ಐಡಿಯಾ ಕೊಟ್ಟೆ ಕಣೋ ನೀನು, ನಂಗೆ ಗೊತ್ತಿರ್ಲಿಲ್ಲ ಇದು ಅಂತಂದ್ರು. ಸಂಜೆಗೆ ಅವರೇ ಫೋನ್ ಮಾಡಿದ್ರು, ಉಮೇಶ ನೀನು ಹೇಳೋದು ಸೊರ ಐತ್ ಕಣೋ, ನನ್ನ ಮಗಂಗೆ ಫೋನ್ ಮಾಡಿದೆ, ಅರೇಂಜ್ ಮಾಡೇ ಬಿಟ್ಟವನೆ, ಅರೇಂಜ್ ಮಾಡೇ ಬಿಟ್ಟವನೆ. ಅಕ್ಕಪಕ್ಕದವ್ರಿಗೆ ಯಾರಿಗೂ ಗೊತ್ತಾಗಂಗಿಲ್ಲ, ಹೆಂಗವ್ರಿಗೆ ಗೊತ್ತಾ, ಇಬ್ರು ಒಳ್ಳೆ ಸೈಂಧವ ಇದ್ದಂಗೆ ಅವ್ರೆ, ಹೆಂಗವ್ರೆ ಕಾಯ್ತಾರ ಬಿಡವ್ರು. ಮತ್ತೆ ಆರಾಮ ಮಲ್ಕೊಳ್ರಿ ಇನ್ಮೇಲೆ ನೀವು ಅಂದೆ.
ಮಲ್ಕೊಂಡವ್ರೆ ಅಂತ ನಾ ತಿಳ್ಕೊಂಡೆ. ಈಗ ಹದಿನೈದು ದಿನ ಆಗಿತ್ತು, ನೆನ್ ಸಿಕ್ಕಿದ್ರು, ಕಣ್ಣು ಮುಖ ಎಲ್ಲ ಹಂಗೆ ಊದ್ಕೊಂಡದೆ. ಯಾಕೆ ಸಾರ್ ಅಂದೆ, ನಿದ್ದಿಲ್ಲ ಅಂದ್ರು. ನಿದ್ದಿಲ್ಲ, ಮನೆ ಕಾಯಕ್ಕೆ ದುಡ್ಡು ಕಾಯಕ್ಕೆ ಸೆಕ್ಯೂರಿಟಿ ಗಾರ್ಡ್ ಇಲ್ವಾ ಅಂದೆ. ಅದೇ ಅವ್ರು ಅವರೇ ಅವ್ರು ಮಲಿಕ ಬಿಡ್ತಾರೆ, ನಾನು ಕಾಯ್ತಾವನೆ ಅಂದವ್ರು. ಇನ್ನೆಲ್ಲಪ್ಪ ನಿಂಗೆ ನೆಮ್ಮದಿ ತಂದು ಕೊಡುವ ನಾವು, ನಿನ್ ಮೇಲೆ ನಿನಗೂ ನಂಬಿಕೆ ಇಲ್ಲ, ಇಲ್ಲ ಬಂದವ್ರ ಮೇಲೂ ನಂಬಿಕೆ ಇಲ್ಲ. ಒಂದು ಅಚಲ ವಿಶ್ವಾಸ ಕಣ್ರಿ. ಬಹಳ ಜನ ಮೊಬೈಲೇ ಸ್ಟೇಟಸ್ ಹಾಕ್ತಾರೆ, ಯಾರನ್ನೂ ನಂಬೇಡಿ, ಯಾರನ್ನೂ ನಂಬೇಡಿ. ಯಾರನ್ನೂ ನಂಬದೆ ಹೆಂಗ್ರಿ ಬದುಕೋದಿಲ್ಲಿ, ಹೆಂಗ್ ಬದುಕೋದು? ಲಕ್ಷ್ಮಣಪ್ಪನವ್ರೇನೋ ಒಳ್ಳೇದು ಮಾಡುವಾಗ ಬಹಳ ಜನ ಅವ್ರಿಗೂ ಹೇಳಿರ್ತಾರೆ, ಯಾಕೆ ಬೇಕು ನಿಮ್ಗೂ ಸಾಬ್ರಿ ತೆಪ್ಪಗಿರ್ರಿ ಆರಾಮಾಗಿ ಅಂತ. ಏ ಭಗವಂತನ ನಂಬೇಕು ಸುಮ್ಮಿರು ಅಂತ ಹೇಳಿರ್ತಾರೆ ಅವ್ರು. ಭಗವಂತನ ನಂಬಬೇಕು ಅಂತ ಆ ನಂಬಿಕೆ ಇರೋದಕ್ಕೆ ಇವತ್ತು ವಾರ್ಷಿಕ ಪುಣ್ಯ ಸ್ಮರಣೆ ನೀವೆಲ್ಲ ಮಾಡ್ತಾ ಇದ್ದೀರಿ, ಸೇರಿದ್ದೀರಿ, ಪುಷ್ಪಾರ್ಚನೆ ಮಾಡಿದ್ರಿ, ಮಂಗಳಾರತಿ ಮಾಡಿದ್ರಿ. ಒಬ್ಬ ವ್ಯಕ್ತಿ ಬದುಕೋದಷ್ಟೇ ಅಲ್ಲ, ಸತ್ತ ಮೇಲೆ ನೆನಕಬೇಕು. ಗೆಲುವಷ್ಟೇ ಅಲ್ಲ, ಸೋಲಾದ್ರೂ ನೆನಿಬೇಕು ಜನ. ನಮ್ಮ ಗೌರಿಶಂಕರ್ನವ್ರ ಮನೆ ಹತ್ರ ಬರ್ತಾರೆ ಬೆಳಗ್ಗೆ ಎದ್ದು ನೂರಾರು ಜನ. ಅವರನ್ನ ಅವ್ರ ಮಾಜಿ ಶಾಸಕರ ಅನ್ನಂಗಿಲ್ಲ, ಹಾಲಿ ಶಾಸಕರ, ನಿತ್ಯ ಶಾಸಕರೇ ಆಗ್ಬಿಟ್ಟಿದ್ದಾರೆ ಅವ್ರ ಪಾಪ. ಪ್ರತಿನಿತ್ಯ ಅವ್ರ ಮನೆ ಬಾಗ್ಲಲ್ಲಿ ಜನ ಇರ್ತಾರೆ. ಬೆಳಗ್ಗೆ ಎದ್ದು ಕಷ್ಟ ಲಘುಭದ್ರಿಕೆ ತಿಥಿ ಕಾರ್ಡ್ ಬರ್ತಾನೇ ಇರ್ತಾವ. ಮನುಷ್ಯ ಸೋಲಲ್ಲಿ ಹತಾಶನ ಆಗ್ಬಾರ್ದಂತೆ. ಕಾರಣ ಅಂದ್ರೆ ಯಾರೋ ಹತ್ತು ಜನ ನಮ್ಮನ್ನು ಬೈಯೋರು ಇರ್ತಾರೆ, ತೊಂಬತ್ತು ಜನ ನಮ್ಮನ್ನು ಪ್ರೀತಿ ಮಾಡೋರು ಇರ್ತಾರೆ. ಒಂದೊಂದ್ಸಲ ಸಿಟ್ಟಿಗೆ ಬಿದ್ದುಬಿಟ್ಟು ಆ ತೊಂಬತ್ತು ಜನರ ಪ್ರೀತಿ ಕಳ್ಕೊಂಡ್ಬಿಡ್ತೀವಿ ನಾವು. ಖಂಡಿತ ಆಗ್ಬಾರ್ದು ಬಂಧುಗಳೇ, ಖಂಡಿತ ಆಗ್ಬಾರ್ದು. ಅದಕ್ಕೆ ಪ್ರೀತಿಯ ನೆಲಗಟ್ಟಲು ಬದುಕಿ, ಗ್ರಾಮೋಪಿಯಾಗಿ, ಜನೋಪಕಾರಿಯಾಗಿ, ಹೃದಯವಂತರಾಗಿ ಬಾಳ ಬದುಕಿದಂಥ ನಮ್ಮ ಬಂಡೆ ಲಕ್ಷ್ಮಣಪ್ಪನವರು. ಅವರು ಒಂದು ವರ್ಷದ, ಇಷ್ಟು ಬೇಗ ಆಗೋಯ್ತಪ್ಪ ಒಂದು ವರ್ಷ ಅಂತ ಬಹಳ ಜನ, ಒಂದು ವರ್ಷ ಆಗೋಯ್ತ ಲಕ್ಷ್ಮಣಪ್ಪನವ್ರು ಕಳ್ಕೊಂಡು, ಎಂಥ ಪುಣ್ಯಾತ್ಮ ಅಂತ. ಆದ್ರಿಂದ ಇವತ್ತು ಅವರ ವಾರ್ಷಿಕ ಸ್ಮರಣೆ ನಮ್ಮ ಮಾರ್ಗೋಡ್ನಹಳ್ಳಿ ಗ್ರಾಮದಲ್ಲಿ ನಡೀತಾ ಇದೆ. ಅವರ ಆತ್ಮ ಅನ್ನೋ ಆತ್ಮ ಖಂಡಿತವಾಗಿ ಸ್ವರ್ಗದಲ್ಲಿದೆ. ಅವರ ಆಶೀರ್ವಾದ ಅನ್ನೋದು ಸದಾ ಅವ್ರ ಮಕ್ಕಳ ಜೊತೆಲಿರುತ್ತೆ ನಿಸ್ಸಂಶಯವಾಗಿ. ಅದಕ್ಕೋಸ್ಕರ ಈ ಕಾರ್ಯಕ್ರಮ ಮಾಡಿದರು.